ಕೊಡಗು, ಕಿತ್ತೂರು, ತುಳುನಾಡು ಮತ್ತು ಹೈದರಾಬಾದ್ ಕರ್ನಾಟಕ ಈ ಒಂದು ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟು ಕೊಡಗು. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವ ಜಿಲ್ಲೆಯೇ ಕೊಡಗು. ಈ ಕೊಡಗು ಎಲ್ಲಿ ಬರುತ್ತೆ ಅಂದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಬರುತ್ತೆ. ಕೊಡಗು ಕೊಡಗಿನ ಜನರು ಆಡ್ತಕ್ಕಂತಹ ಭಾಷೆಗಳು ಯಾವುವು ಅಂದ್ರೆ ಕೊಡವ ಮತ್ತು ಅರೆ ಭಾಷೆ ಆಗಿದೆ. ತಲಕಾವೇರಿಯು ಕಾವೇರಿ ನದಿಯ ಒಂದು ಉಗಮ ಸ್ಥಾನವಾಗಿದೆ. ತಲಕಾವೇರಿ ಇದು ಕಾವೇರಿ ನದಿಯ ಉಗಮ ಸ್ಥಾನ. ಕೊಡಗಿನಲ್ಲಿ ನಾಗರಹೊಳೆ ಎಂಬ ರಾಷ್ಟ್ರೀಯ ಉದ್ಯಾನವನ ಕೂಡ ಇದೆ. ಇದಿಷ್ಟು ಕೂಡ ಕೊಡಗಿನ ಬಗೆಗಿನ ಪ್ರಮುಖ ಅಂಶಗಳು. ಇದರಲ್ಲಿ ಪ್ರಮುಖವಾದ್ದು ಯಾವುದು ಅಂದ್ರೆ ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು ಅಂದ್ರೆ ತಲಕಾವೇರಿ. ಹಾಲೇರಿ ಅರಸು ಮನೆತನ. ನೆಕ್ಸ್ಟ್ ಒನ್ನು, ಕೊಡಗನ್ನು ಆಳಿದ ಪ್ರಮುಖ ರಾಜವಂಶವೆಂದರೆ ಹಾಲೇರಿ ಅರಸು ಮನೆತನ. ಕೊಡಗನ್ನು ಆಳಿದಂತಹ ಪ್ರಮುಖ ರಾಜವಂಶ ಯಾವುದು ಅಂದ್ರೆ ಹಾಲೇರಿ ಅರಸು ಮನೆತನವಾಗಿದೆ. ಹದಿನೇಳನೇ ಶತಮಾನದ ಆರಂಭದಲ್ಲಿ ಇದನ್ನು ವೀರರಾಜನು ಸ್ಥಾಪನೆ ಮಾಡ್ತಾನೆ. ಈ ಹಾಲೇರಿ ಅರಸು ಮನೆತನವನ್ನ ಹದಿನೇಳನೇ ಹದಿನೇಳನೇ ಶತಮಾನದ ಆರಂಭದಲ್ಲಿ ಅಂದ್ರೆ ಪ್ರಾರಂಭದಲ್ಲಿ ಇದನ್ನು ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ವೀರರಾಜ. ಮುದ್ದುರಾಜನು ಮುದ್ದುರಾಜಕೇರಿಯನ್ನು ಕಟ್ಟಿಸಿದ. ಇದೇ ಮಡಕೇರಿಯಾಗಿದೆ. ಅಂದ್ರೆ ಮಡಕೇರಿ ಹೇಗೆ ಆಗಿದೆ ಅಂದ್ರೆ ಮುದ್ದುರಾಜ ಅಂತಕ್ಕಂಥವನು ಮುದ್ದು ರಾಜಕೇರಿಯನ್ನ ಸ್ಥಾಪ್ ಕಟ್ಟಿಸ್ತಾನೆ. ಇದನ್ನೇ ನಾವು ಇವಾಗ ಮಡಿಕೇರಿ ಅಂತ ಹೇಳಿ ಕರಿತಾ ಇದ್ದೀವಿ. ಇದು ಹಾಲೇರಿ ಅರಸು ಮನೆತನದ ಬಗೆಗಿನ ಪ್ರಮುಖವಾದಂತಹ ವಿಷಯಗಳಾಗಿವೆ. ನೆಕ್ಸ್ಟ್ ಕೊಡಗು ಮತ್ತು ಬ್ರಿಟಿಷರು. ಬ್ರಿಟಿಷರು ಕೊಡಗನ್ನು ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ವಶಪಡಿಸಿಕೊಂಡರು. ಬ್ರಿಟಿಷರು ಕೊಡಗನ್ನು ಎಷ್ಟರಲ್ಲಿ ವಶಪಡಿಸಿಕೊಂಡರು? ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ. ಕೊಡಗಿನ ಕೊನೆಯ ಅರಸ ಯಾರೆಂದ್ರೆ ಚಿಕ್ಕವೀರ ರಾಜೇಂದ್ರ. ಕೊಡಗಿನ ಕೊನೆಯ ಅರಸ ಯಾರು? ಚಿಕ್ಕವೀರ ರಾಜೇಂದ್ರ. ಕೆನರಾ ಜಿಲ್ಲೆಯಲ್ಲಿ ರೈತರ ಮೇಲೆ ಕಂದಾಯ ಹೆಚ್ಚಾಗಿದ್ದರಿಂದ ಅಲ್ಲಿನ ರೈತರು ಏನ್ ಮಾಡ್ತಾರೆ ಅಂದ್ರೆ ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಸಶಸ್ತ್ರ ಹೋರಾಟವನ್ನ ಮಾಡ್ತಾರೆ. ಇದನ್ನ ಅಮರಸೂಳ್ಯ ಹೋರಾಟ ಅಂತ ಹೇಳಿ ಕರೀತಾರೆ. ಅಮರಸೂಳ್ಯ ಹೋರಾಟದ ಪ್ರಮುಖ ನಾಯಕರೆಂದರೆ ಪುಟ್ಟಬಸಪ್ಪ, ಕಲ್ಯಾಣಸ್ವಾಮಿ ಮತ್ತು ಗುಡ್ಡಮನೆ I Appayya Gowda. ಇವರು ಅಮರಸೂಳ್ಯ ಹೋರಾಟದ ಪ್ರಮುಖ ನಾಯಕರಾಗಿರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೊಡಗು ಕರ್ನಾಟಕದೊಂದಿಗೆ ವಿಲೀನ ಆಗುತ್ತೆ. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೊಡಗು ಕರ್ನಾಟಕದೊಂದಿಗೆ ವಿಲೀನ ಆಗುತ್ತೆ.
Field marshal Madappa general Cariappa ಇವರು ಬ್ರಿಟಿಷರ ಕಾಲದ ಪ್ರಥಮ ಭಾರತೀಯ ಜನರಲ್ ಆಗಿರ್ತಾರೆ. Field marshal Madappa general general Cariappa ಇವರೇನು ಬ್ರಿಟಿಷರ ಕಾಲದ ಪ್ರಥಮ ಭಾರತೀಯ ಜನರಲ್ ಆಗಿದ್ರು. ಇವರಿಗೆ ಫೀಲ್ಡ್ ಮಾರ್ಷಲ್ ಅಂತಕ್ಕಂತಹ ಪದವಿಯನ್ನು ಕೂಡ ಕೊಡಲಾಗಿತ್ತು. ಕೊಡಗಿನ ಮತ್ತೊಬ್ಬ ವೀರ ಯಾರೆಂದ್ರೆ ಸುಬ್ಬಯ್ಯ ತಿಮ್ಮಯ್ಯ ಮತ್ತು ಜನರಲ್ ಕೆ ಎಸ್ ತಿಮ್ಮಯ್ಯ. ಇವರು ಕೊಡಗಿನ ಮತ್ತೊಬ್ಬ ವೀರರಾಗಿದ್ದಾರೆ. ನೆಕ್ಸ್ಟ್ ಕಿತ್ತೂರು. ಕಿತ್ತೂರಿನ ಬಗ್ಗೆ ತಿಳ್ಕೊಳ್ಳೋಣ. ಕಿತ್ತೂರು ಇದು ಯಾವ ಜಿಲ್ಲೆಯಲ್ಲಿದೆ? ಬೆಳಗಾವಿ ಜಿಲ್ಲೆಯಲ್ಲಿದೆ. ಕಿತ್ತೂರಿನ ರಾಣಿ ಚೆನ್ನಮ್ಮ ರಾಜ ಮಲ್ಲಸರ್ಜ ದೇಸಾಯಿಯ ಕಿರಿಯ ಪತ್ನಿ ಆಗಿರ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಇವರು ಮಲ್ಲಸರ್ಜ ರಾಜ ಮಲ್ಲಸರ್ಜ ದೇಸಾಯಿಯ ಕಿರಿಯ ಪತ್ನಿ. ಥ್ಯಾಕರೆ ಇವನು ಏನ್ ಮಾಡ್ತಾರೆ ಅಂದ್ರೆ ಚೆನ್ನಮ್ಮಳ ದತ್ತು ಸ್ವೀಕಾರ ಪದ್ಧತಿಯನ್ನ ವಿರೋಧಿಸ್ತಾನೆ. ಚೆನ್ನಮ್ಮಳ ದತ್ತು ಸ್ವೀಕಾರ ಪದ್ಧತಿಯನ್ನು ವಿರೋಧಿಸಿದವರು ಯಾರು ಅಂದ್ರೆ ಥ್ಯಾಕರೆ ಸಾಹೇಬ. ಚೆನ್ನಮ್ಮಳನ ಬ್ರಿಟಿಷರು ಯಾವ ಎಲ್ಲಿ ಸೆರೆ ಇಟ್ಟಿರ್ತಾರೆ? ಬೈಲಹೊಂಗಲದಲ್ಲಿ. ಇದು ಕೂಡ ಪ್ರಮುಖವಾದ್ದು. ಚೆನ್ನಮ್ಮಳನ ಬ್ರಿಟಿಷರು ಬೈಲಹೊಂಗಲದಲ್ಲಿ ಸೆರೆ ಇಟ್ಟಿರ್ತಾರೆ. ನೆಕ್ಸ್ಟ್ ಕಿತ್ತೂರು. ಕಿತ್ತೂರು ಆದ್ಮೇಲೆ ನಾವು ತುಳುನಾಡು ಇದರ ಬಗ್ಗೆ ತಿಳ್ಕೊಳ್ಳೋಣ. ತುಳುನಾಡು ಪ್ರಾಚೀನ ಕಾಲದಲ್ಲಿ ಕರ್ನಾಟಕ ಕರಾವಳಿಯ ಒಂದು ಭಾಗವನ್ನ ನಾವು ಏನಂತ ಕರಿತೀವಿ ಅಂದ್ರೆ ತುಳುನಾಡು ಎಂದು ಕರೆಯಲಾಗಿತ್ತು. ಪ್ರಾಚೀನ ಕಾಲದಲ್ಲಿ ಕರ್ನಾಟಕದ ಕರ್ನಾಟಕ ಕರಾವಳಿಯ ಒಂದು ಭಾಗವನ್ನ ತುಳುನಾಡು ಎಂದು ಕರೆಯಲಾಗಿತ್ತು. ಇಲ್ಲಿನ ಜನರ ಭಾಷೆ ಯಾವುದು ಅಂದ್ರೆ ತುಳು, ಕೊಂಕಣಿ, ಬ್ಯಾರಿ ಇವನ್ನ ಮಾತಾಡ್ತಾ ಇದ್ರು. ತುಳುನಾಡಿನಲ್ಲಿ ಆಳುವ ವಂಶದ ಅರಸರು ಸುದಿ ಸುದೀರ್ಘ ಕಾಲ ಆಳ್ವಿಕೆಯನ್ನ ಆ ನಡೆಸಿರ್ತಾರೆ. ತುಳಿನಾಡ್ ತುಳುನಾಡಿನಲ್ಲಿ ಆಳಿರ್ತಕ್ಕಂತ ಈ ಒಂದು ಅಳುಪ ವಂಶದ ಅರಸರು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸುದೀರ್ಘ ಕಾಲ ಒಂದು ಆಳ್ವಿಕೆಯನ್ನ ನಡೆಸಿದ್ದಾರೆ. ನೆಕ್ಸ್ಟ್ ಉದಯಪುರ. ಉದಯಪುರ, ಮಂಗಳಪುರ ಅನ್ನ ಮಂಗಳಪುರನ ಮಂಗಳೂರು, ಬಾರ್ಕೂರ್ ಮುಂತಾದವು ತುಳು ರಾಜ್ಯದ ರಾಜ ರಾಜಧಾನಿಗಳಾಗಿದ್ವು. ನಾಗಾರಾಧನೆ ಮತ್ತು ಭೂತಾರಾಧನೆ ಇವು ತುಳುನಾಡಿನ ಎರಡು ಆರಾಧನಾ ಪಂಥಗಳು. ಯಾವ್ಯಾವು? ನಾಗಾರಾಧನೆ ಮತ್ತು ಭೂತಾರಾಧನೆ ಇವು ತುಳುನಾಡಿನ ಎರಡು ಆರಾಧನಾ ಪಂಥಗಳಾಗಿದ್ವು. ಕಿಟಲ್ ರಚಿಸಿದಂತಹ ಕನ್ನಡ ನಿಘಂಟು ಇದು ಚಾನೆಲ್ ಮಿಷನ್ ಮುದ್ರಣ ಮುದ್ರಣಾಲಯದಲ್ಲಿ ಅಚ್ಚಾಗಿದೆ. ಇದು ಕೂಡ ಪ್ರಮುಖವಾದ್ದು. ನಾವು ಮೂಡಬಿದಿರೆಯಲ್ಲಿ ಸಾವಿರ ಕಂಬದ ಬಸದಿಯನ್ನ ನೋಡ್ತೀವಿ. ಎಲ್ಲಿ? ಮೂಡಬಿದಿರೆ. ಇಲ್ಲಿ ನಾವು ಸಾವಿರ ಕಂಬದ ಬಸದಿಯನ್ನು ಕೂಡ ನಾವು ಕಾಣ್ಬೋದು. ನೆಕ್ಸ್ಟ್ ಯಕ್ಷಗಾನ ಮತ್ತು ತಾಳಮದ್ದಳೆ ಇವು ಪ್ರಸಿದ್ಧ ಪ್ರಾಚೀನ ಕಲೆಗಳಾಗಿವೆ. ಯಾವುವು? ಯಕ್ಷಗಾನ ಮತ್ತು ತಾಳಮದ್ದಳೆ ಅಂತಕ್ಕಂಥವು.
ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ಅವಲೋಕೆ ಅವಲೋಕಿತೇಶ್ವರನ ಬೃಹದಾಕಾರದ ಕಂಚು ಶಿಲ್ಪವನ್ನು ಕೂಡ ನಾವು ನೋಡಬಹುದಾಗಿದೆ. ತುಳು ನಿಘಂಟನ್ನು ಜರ್ಮನಿಯ ಮನ್ನಾರ್ ಇವರು ರಚನೆ ಮಾಡಿರ್ತಾರೆ. ತುಳುನಾಡಿನ ಅರಸರಲ್ಲಿ ಬಹುತೇಕ ಮಂದಿ ಯಾವ ಯಾವ ಒಂದು ಧರ್ಮದಾಗಿರ್ತಾರೆ ಅಂದ್ರೆ ಜೈನರು ಆಗಿದ್ರು. ನೆಕ್ಸ್ಟ್ ಇದಿಷ್ಟು ಕೂಡ ತುಳುನಾಡಿನ ಬಗ್ಗೆ. ನಾವು ನೆಕ್ಸ್ಟ್ ಸೆಷನ್ ಅಲ್ಲಿ ಹೈದರಾಬಾದ್ ಕರ್ನಾಟಕದ ಬಗ್ಗೆ ತಿಳ್ಕೊಂತ ಹೋಗೋಣ. Thanks for watching.